ಚಿಂತಾಮಣಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅದ್ದೂರಿಯಾಗಿ ವಿಶ್ವ ರೈತರ ದಿನಾಚರಣೆ ಆಚರಣೆ. ರೈತರು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಅಗತ್ಯವಾಗಿದ್ದು, ರಾಸಾಯನಿಕ ಗೊಬ್ಬರಗಳ ಅತಿಯಾದ ಬಳಕೆಯಿಂದ ಮಣ್ಣಿನ ಗುಣಮಟ್ಟ ಕುಸಿಯುತ್ತಿರುವುದನ್ನು ಗಮನಿಸಿ ನೈಸರ್ಗಿಕ ಹಾಗೂ ಸಾವಯವ ಕೃಷಿಯತ್ತ ರೈತರು ಹೆಚ್ಚು ಗಮನ ಹರಿಸಬೇಕು ಎಂದು ತಾಲೂಕು ಪಂಚಾಯಿತಿ ಇಒ ಆನಂದ್ರವರು ರೈತರಿಗೆ ಸಲಹೆ ನೀಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರ್ನಾಟಕ ರೈತ ಸಂಘ ಚಿಂತಾಮಣಿ ಶಾಖೆಯಿಂದ ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಿಶ್ವ ರೈತರ ದಿನಾಚರಣೆ 19ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಕೆವಿ ರಘುನಾಥ ರೆಡ್ಡಿ, ತಾಲೂಕು ಪಂಚಾಯಿತಿ ಇಒ ಆನಂದ್ರವರು ಭಾಗವಹಿಸಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ತಾಲೂಕು ಪಂಚಾಯಿತಿ ಇಒ ಎಂ ಆನಂದ್ರವರು ಮಾತನಾಡಿ, ಕೃಷಿಯನ್ನು ಲಾಭದಾಯಕವಾಗಿ ಮಾಡಿಕೊಳ್ಳುವತ್ತ ರೈತರು ಮುಂದಾಗಬೇಕು. ರೈತರು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಅಗತ್ಯವಾಗಿದ್ದು, ರಾಸಾಯನಿಕ ಗೊಬ್ಬರಗಳ ಅತಿಯಾದ ಬಳಕೆಯಿಂದ ಮಣ್ಣಿನ ಗುಣಮಟ್ಟ ಕುಸಿಯುತ್ತಿರುವುದನ್ನು ಗಮನಿಸಿ ನೈಸರ್ಗಿಕ ಹಾಗೂ ಸಾವಯವ ಕೃಷಿಯತ್ತ ರೈತರು ಹೆಚ್ಚು ಗಮನ ಹರಿಸಬೇಕು. ರೈತರು ಸಂಘಟಿತರಾಗಿ ತಮ್ಮ ಹಕ್ಕುಗಳಿಗಾಗಿ ಹೋರಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಹಲವು ಪ್ರಗತಿಪರ ರೈತರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೂ ಮೊದಲು ರೈತ ಸಂಘದ ಪದಾಧಿಕಾರಿಗಳು ನಗರದ ಪ್ರವಾಸಿ ಮಂದಿರದಿಂದ ಎತ್ತಿನ ಬಂಡಿ ಹಾಗೂ ಕೋಲಾಟ ತಂಡಗಳೊಂದಿಗೆ ಜಾಥಾ ಪ್ರಾರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ತೆರಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಕೆವಿ ರಘುನಾಥ ರೆಡ್ಡಿ, ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡ, ರಾಜ್ಯ ಗೌರವಾಧ್ಯಕ್ಷ ಎಸ್ ವೆಂಕಟಸುಬ್ಬಾರೆಡ್ಡಿ, ರೈತ ಸಂಘದ ಯಲ್ಲಪ್ಪ, ಗಂಗುಲಪ್ಪ, ಶ್ರೀರಾಮರೆಡ್ಡಿ, ವೆಂಕಟರೆಡ್ಡಿ, ಬೈರಾರೆಡ್ಡಿ, ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ, ಕೋನಪ್ಪ ಸೇರಿದಂತೆ ರೈತರು, ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸೀನಾ ಟಿ, ಚಿಂತಾಮಣಿ.
2861 ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು 4661 ಎಕರೆ ಪ್ರದೇಶಕ್ಕೆ ನೀರು ಕೊಡ್ತಾ ಇದೆ ಅಂತಂದ್ರೆ ಅದು ಶಾಂತಸಾಗರ್ ಕೆರೆ. ಈ ರೀತಿ ಕೆರೆಗಳನ್ನು ಕಟ್ಟಿಸಿರ್ತಕ್ಕಂಥ ಮಹಾನ್ ಭಾವರು, ಕಟ್ಟಿರ್ತಕ್ಕಂಥವ್ರು ವಡ್ರು, ಉಪ್ಪಾರರು, ಇವರೆಲ್ಲ ಕೆರೆಗಳನ್ನು ಕಟ್ಟಿಸಿರ್ತಕ್ಕಂಥದ್ದು. ಯಾರೇ ಒಬ್ಬ ದೊಡ್ಡ ಮನುಷ್ಯ ದುಡ್ಡಿರ್ತಕ್ಕಂಥವನ ಕೆರೆ ಕಟ್ಟಿ ಮೂರನೇ ಒಂದು ಭಾಗ ಅವನು ಆ ಕೆರೆ ಕಾಣೆ ಏನಿರ್ತದೋ ಅವ್ನು ಮೂರನೇ ಒಂದು ಭಾಗ ಇದು ಕಟ್ಸ್ಕೊಡ್ತಾ ಇದ್ರು. ನಾನು ದಯವಿಟ್ಟು ತಮ್ಮ ರೈತ ವರ್ಗದಲ್ಲಿ ಕೇಳ್ಕೊಳ್ಳೋದು ಒಂದೇ, ಭೂಮಿನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಸಾಯಿಲ್ ಕಾರ್ಬನ್ ಅಂತ ಏನಂತಾರೋ ಆ ಸಾಯಿಲ್ ಕಾರ್ಬನ್ನು ಕನಿಷ್ಠ 2% ಇರಬೇಕು ಭೂಮಿಯಲ್ಲಿ. ಆವಾಗ.
ಎಲ್ಲ ಇವತ್ತು ಮೊದಲ ಬಾರಿಗೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ರೈತರ ಬಗ್ಗೆ ಆಗಲಿ, ಹೋರಾಟದ ಬಗ್ಗೆ ಆಗಲಿ ಏನಾದರೂ ಹುಟ್ಟಬೇಕು ಅಂತಂದ್ರೆ ನಮ್ಮ ಹಿರಿಯರು, ಮುಖಂಡರು, ನಮ್ಮ ದಿವಂಗತ ಅಥವಾ ಶಿವಣ್ಣನವರು ಒಂದು ಮಾತು ಹೇಳ್ತಾ ಇದ್ರು, ಏನಾದರೂ ಹುಟ್ಟೋದು ಅಂತ. ಆ ಮೂಲಕವಾಗಿ ಮೊಟ್ಟ ಮೊದಲನೇ ಬಾರಿಗೂ ಈ ರೈತರ ದಿನಾಚರಣೆಯನ್ನು ಹುಟ್ಟಿದೆ ಅಂತಂದ್ರೆ ಅದು ಫಸ್ಟ್ ಚಿಂತಾಮಣಿ ತಾಲೂಕಿನಿಂದಾನೇ ಪ್ರಾರಂಭ ಆಯಿತು. ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಆಗಿ.